ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮಗೆ ಇವತ್ತೊಂದು ಅತ್ಯಂತ ಮಹತ್ವದ ಒಂದು ವಿಷಯವನ್ನು ಹೇಳೋದಿದೆ. ಅದು ಯಾವ ವಿಷಯ ಅಂದ್ರೆ, ಸಾಕಷ್ಟು ಸಲ ಇಡೀ ಜೀವನ ನಾವು ಏನು ಯೋಚನೆ ಮಾಡ್ತೀವಿ ಅಂದ್ರೆ, ನಾನು ಭಾಳ ಪ್ರತಿಭಾವಂತ ಇದ್ದೀನಿ ಅಥವಾ ನನ್ನ ಹತ್ರ ಭಾಳ ಟ್ಯಾಲೆಂಟ್ ಇದೆ, ಆದರೆ ನನಗೆ ಅವಕಾಶಗಳು ಸಿಗಲಿಲ್ಲ, ಅಥವಾ ಯಾರೋ ನನಗೆ ಅವಕಾಶಗಳು ಕೊಡಬೇಕಿತ್ತು ಆದರೆ ಅವರು ಕೊಡಲಿಲ್ಲ, ನನಗೆ ಅನ್ಯಾಯ ಮಾಡಿದರು, ಅಥವಾ ನನ್ನ ಹತ್ರ ಸಾಮರ್ಥ್ಯ ಇದ್ದರೂ ಸಮೇತ ನನಗೆ ಒಳ್ಳೆಯ ಸಮಯ ಬರಲಿಲ್ಲ, ನನಗೆ ಫ್ಯಾಮಿಲಿ ಸಪೋರ್ಟ್ ಮಾಡಲಿಲ್ಲ, ಅಥವಾ ನನ್ನ ರಿಲೇಷನ್ ನನಗೆ ಭಾಳಷ್ಟು ನಿಂದನೆಯನ್ನು ಮಾಡಿದರು. ಈ ರೀತಿ ಸಾಕಷ್ಟು ವಿಚಾರಗಳನ್ನು ನಾವು ಕೇಳ್ತಾ ಇರ್ತೀವಿ. ಆದರೆ ನಿಮಗೆ ಹೇಳೋದು ಏನು ಅಂದ್ರೆ, ಸಕ್ಸಸ್ಫುಲ್ ವ್ಯಕ್ತಿಗಳು ಅವಕಾಶವನ್ನು ಹುಡುಕಾಟ ಮಾಡೋದಿಲ್ಲ, ಅವಕಾಶವನ್ನು ಸೃಷ್ಟಿ ಮಾಡುತ್ತಾರೆ. ಸೊ ಇದನ್ನು ನೀವು ನಿಮ್ಮ ಮೈಂಡಲ್ಲಿ ತಗೋರಿ. ನೀವು ಅವಕಾಶವನ್ನು ಸೃಷ್ಟಿ ಮಾಡೋರಾಗ್ತೀರಾ ಅಥವಾ ಅವಕಾಶಗಳನ್ನು ಹುಡುಕಾಟ ಮಾಡ್ತೀರಿ? ಒಂದು ವೇಳೆ ನೀವು ಅವಕಾಶಗಳನ್ನು ಹುಡುಕಾಟ ಮಾಡ್ತೀರಿ ಅಂದ್ರೆ ಯಾರು ಎಷ್ಟು ದಿನ ನಮಗೆ ಅವಕಾಶ ಕೊಡ್ತಾರೆ? ಕೊಡೋದಿಲ್ಲ. ಜಗತ್ತು ಇರೋದೇ ಸ್ವಾರ್ಥ. ಹಾಗಾಗಿ ನೀವೇನಾದರೂ ಬೆಳಿಬೇಕಂದ್ರೆ ನಿಮ್ಮ ಸ್ಟೇಜ್ ಇದೆ ನೋಡ್ರಿ, ಅದು ನೀವೇ ರೆಡಿ ಮಾಡಬೇಕು. ನಿಮ್ಮ ಅವಕಾಶವನ್ನು ನೀವೇ ಕ್ರಿಯೇಟ್ ಮಾಡಬೇಕು. ನೀವೇ ಆ್ಯಕ್ಟರ್, ನೀವೇ ಡೈರೆಕ್ಟರ್, ಪ್ರತಿಯೊಂದು ಆದಾಗ ಮಾತ್ರ ನೀವು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಕ್ಸಸ್ಗಾಗಿ ಹೊರಗಿನ ಹುಡುಕಾಟವನ್ನು ಬಿಡ್ರಿ. ನೀವು ಯಾವ ರೀತಿ ಅದನ್ನು ಕ್ರಿಯೇಟ್ ಮಾಡಬೇಕು, ನೀವೇ ಇನ್ನೊಬ್ಬರಿಗೆ ಅವಕಾಶಗಳನ್ನು ಯಾವ ರೀತಿ ಕೊಡಬೇಕು ಅನ್ನುವಂಥದ್ರ ಮೇಲೆ ನೀವು ಥಿಂಕ್ ಮಾಡಿರಿ. ಆವಾಗ ಅವಕಾಶಗಳು ನಿಮ್ಮ ಹತ್ರ ಅದು ಎಷ್ಟು ನಿಮಗೆ ಕಾಣುತ್ತೆ ಅಂದ್ರೆ ನಿಮಗೆ ಅದು ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ. ಅಷ್ಟೊಂದು ಅವಕಾಶಗಳ ದೊಡ್ಡ ಮಹಾದ್ವಾರ ನಿಮ್ಗೆ ತೆರೆಯುತ್ತೆ. ಅದಾದಮೇಲೆ ಒಬ್ಬ ಲೀಡರ್ ಯಾವತ್ತೂ ಸಮೇತ ಇನ್ನೊಬ್ಬರ ಅವಕಾಶಕ್ಕೆ ಕೈ ಚಾಚೋದಿಲ್ಲ ಅಥವಾ ಕಾಯೋದಿಲ್ಲ. ಲೀಡರ್ಸ್ ಏನು ಮಾಡ್ತಾರಂದ್ರೆ ಸ್ವಯಂ ಅವರಾಗೆ ಹೊಸದನ್ನು ಹುಟ್ಟಾಕುವಂಥ ಸಾಮರ್ಥ್ಯ ಅವ್ರ ಹತ್ರ ಇರುತ್ತೆ. ಸೊ ಹಾಗಾಗಿ ನೀವು ಕ್ರಿಯೇಟರ್ ಆದಾಗ ಮಾತ್ರ ಜಗತ್ತಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಇದೆ ಅಂತೇಳಿ ಹೇಳ್ತಾ ನನ್ನ ಇವತ್ತಿನ ಒಂದು ವಿಚಾರಕ್ಕೆ ವಿರಾಮ ಸಲ್ಲಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.